ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಅಯ್ಯೋ ರಾಮ, ನಾನು ಅಪ್ಪಟ ಹಿಂದೂ ಧರ್ಮದ ಊಳೆ. ನನಗೂ ಸಿಟ್ಟು ಬರ್ತದೆ, ಬ್ಯಾಡ್ ಕಾಮೆಂಟ್ಸ್ ನೋಡುವಾಗ ಸಿಟ್ಟು ಬರ್ತದೆ, ಹಾಗೆ ತಡೆಯಲಾರ್ದ ನಗು ಬರ್ತದೆ. This is ಜಟ್ಪಟ್ ಅಮ್ಮ. ಓಕೆ, ನಾನು ಯಾವುದಕ್ಕೂ ತಲೆಬಿಸಿ ಮಾಡಿಕೊಳ್ಳುವುದಿಲ್ಲ. ಇದ್ದದಿದ್ದಾಗೆ ಹೇಳಿದರೆ ಒದ್ದು ಒದ್ದ ಎದ್ದು ಒದ್ದಂತೆ ಕೋಪ ಅಂತೆ. ಅದೇ ಥರ ಆಗಿದೆ, ಕೆಲವರಿಗೆ ಅರಗಿಸಿಕೊಳ್ಳಿಕ್ಕೆ ಆಗೋದಿಲ್ಲ. ನೋಡಿ, ಇವತ್ತು ಈ ಕ್ರಿಮಿಗಳನ್ನೆಲ್ಲ ತಂದಿದ್ದೇನೆ ಒಟ್ಟುಗೂಡಿಸಿ. ಕರೆಕ್ಟಾಗಿ ನೋಡಿಕೊಳ್ಳಿ, ಎಲ್ಲ ಒಂದು ಹೇಗೆ ಹೇಗೆ ಒಂದೊಂದು ಮುಖವಾಡ ಇದೆ ಅಂತ ಇವರ ಹತ್ರ ಎಲ್ಲ ನೋಡಿಕೊಳ್ಳಿ. ಈ ಪಾಪಿಗಳು ಮಾಡಿದ್ದು ಒಂದ ಎರಡ, ಇವರು ಅಧಿಕಾರಕ್ಕೆ ಬರಲಿಕ್ಕೆ ಏನೇನು ಮಾಡಿದ್ರಂತ ಒಂದೊಂದಾಗಿ ಹೇಳ್ತೇನೆ. ಮಧ್ಯಮ ವರ್ಗದವರನ್ನು ತೆಗೆದೇ ಬಿಟ್ರು ಈ ಪಾಪಿಗಳು. ಅವರು ಈ ಮೇಲೆ ಏಳದ ಹಾಗೆ ಮಾಡಿಬಿಟ್ರು. ಬಡವರೆಲ್ಲ ಲೇಜಿ ಆಗುವ ಹಾಗೆ ಮಾಡಿದರು. ಬಡವರು ಅಂತ ಹೇಳ್ತೇವೆ, ದಿವಸಕ್ಕೆ 1000 ರೂಪಾಯಿ ಕೂಲಿ ಮಾಡ್ತಾರೆ ಗೊತ್ತುಂಟ ಅವರು? ಅವರು ಮಾಡುವ ದುಡ್ಡು ಗೊತ್ತುಂಟ ಹೇಗೆ ಅಂತ? ಅವರ ದುಡ್ಡು ಅವರು ಹೇಗೆ ಖರ್ಚು ಮಾಡ್ತಾರೆ ಅನ್ನೋ ಪ್ರಶ್ನೆ ಅಲ್ಲ, ಅವರ ದುಡಿಮೆ ಹೇಳೋದು ನಾವು. ದುಡಿಮೆಗೆ ದಾರಿ ಇಲ್ವಾ? ಎಲ್ಲ ಉಂಟು. ಈ ಕೋತಿಗಳು ಮಾಡಿದ ಕೆಲಸ, ಇವರು ಅಧಿಕಾರಕ್ಕೆ ಬರಲಿಕ್ಕೆ ಒಂದ ಎರಡ ಮಾಡಿದ್ದು. ದುಡ್ಡು ಹಂಚಿದ್ರು ಹಂಚಿದ್ರು ಹಂಚಿದ್ರು. ನಮ್ಮ ಮನೆ ಕೆಲಸದವರು ಹೇಳ್ತಿದ್ರು, ಒಬ್ಬೊಬ್ಬರಿಗೆ 5-5 ಸಾವಿರ ಅಂತೆ. ಅಯ್ಯೋ ದೇವರೇ, ಎಲೆಕ್ಷನ್ ಟೈಮಲ್ಲಿ ಇವರು ಕೊಟ್ಟ ದುಡ್ಡನ್ನು ಅವರು ಜಮಾಯಿಸಿದ್ದು ನೋಡಬೇಕು. ಬಡವರಂತೆ ಬಡವರು. ಬಡವರು ಯಾರು ಸ್ವಾಮಿ? ಬಡವರು ಮಧ್ಯಮ ವರ್ಗದವರು, ನಮ್ಮಂಥವರು. ನಮ್ಮಂಥವರು ಸತ್ಯವು. ಇವರನ್ನು ನಾವಂತೂ ಆರಿಸಲಿಲ್ಲ. ಯಾಕೆಂದರೆ ನೋಡಿ, ಈ ಕೋತಿಗಳು ಮಾಡಿದ್ದು ಮಧ್ಯಮ ವರ್ಗದವರಿಗೆ ಮಾತ್ರ ಪೆಟ್ಟು ಬಿತ್ತು. ಶ್ರೀಮಂತರಿಗೆ ಏನಾಗಲಿಲ್ಲ, ಶ್ರೀಮಂತರು ಹಾಗೇ ಇದ್ದಾರೆ, ಅವರಿಗೆ ಏನು ಅಷ್ಟು ಎಫೆಕ್ಟ್ ಆಗಲಿಲ್ಲ. ಆದರೆ ಮಧ್ಯಮ ವರ್ಗದವರು ಮಾತ್ರ ಸತ್ತೇ ಹೋದರು. ಈ ಪಾಪಿಗಳು ಮಾಡಿದ್ದು ಒಂದೆರಡ ಕೆಲಸ ನೋಡಿ. ಈ ಹನುಮಂತ ಬಂತು ಇಲ್ಲಿ ಒಂದು. ಹನುಮಂತ ಅಂದರೆ ದೇವರ ಸುದ್ದಿ ಆಗ್ತದೆ, ದೇವರ ಹೆಸರಾಗ್ತದೆ. ಅಂತ ಒಳ್ಳೆ ಹೆಸರು ಇವರಿಗೆಲ್ಲ ಯಾಕೆ ಕೊಡಬೇಕು? ಆಹಾ, ಇವರಿಗೆಲ್ಲ ಕೊಡಬಾರ್ದು. ಇವರಿಗೆಲ್ಲ ಯಾವ ಯೋಗ್ಯತೆ ಇವರಿಗಿಲ್ಲ. ಇವರು ಮನುಷ್ಯರಲ್ಲಿ ಅತ್ಯಂತ ಕೀಳು ಮನುಷ್ಯರು ಇವರೆಲ್ಲ. ರಾಜಕೀಯಕ್ಕಾಗಿ ಏನು ಬೇಕಾದರೂ ಮಾಡ್ತಾರೆ. ಇವರ ಮನೆಯಲ್ಲಿ ಸುಖ ಉಂಟಂತ ತಿಳಿದಿದ್ದೀರಾ? ಇವರ ಸೊಸೆಗೆ ಕ್ಯಾನ್ಸರ್ ಅಂತೆ, ಇವರ ಮಗನ ಹೆಂಡತಿಗೆ ಕ್ಯಾನ್ಸರ್ ಅಂತೆ, ಅದೇ ಇವರ ಹೆಂಡತಿಗೆ ಕ್ಯಾನ್ಸರ್ ಅಂತೆ. ಬೇಕಾದ ಮನೆಯಲ್ಲಿ ಕೊಳಿತಾ ಬಿದ್ದಿರಲಿ, ಇವರಿಗೆ ರಾಜಕೀಯ ಬೇಕು. ಎಂಥ ಹುಚ್ಚು ಮರೆಯರೆ ಇದು. ಈ ರಾಜಕೀಯ ಮಾಡಿಕೊಂಡು ಇವರು ತೆಗೆದುಕೊಂಡು ಹೋಗುವುದಾದ್ರೇನು? ಈ ಪಾಪಿಗಳು ಮಾಡಿದ್ದು ನೋಡಿ, ಶಕ್ತಿ ಮಹಿಳಾ ಸಬಲೀಕರಣದತ್ತ ಪಯಣ ಅಂತೆ. ಎಲ್ಲ ಬಸ್ ಬಿಟ್ರಪ್ಪ. ಅಯ್ಯೋ ದೇವರೇ, ಏನು ಕೇಳ್ತೀರಿ? ಹೆಂಗಸರೆಲ್ಲ ಮನೇಲಿ ಕೆಲಸ ಮಾಡುವವರು ಇಲ್ಲಪ್ಪ, ಎಲ್ಲ ಬಸ್ ಹತ್ಕೊಂಡು ತಿರುಗೋದೆ. ಎಲ್ಲಿ ಅಂತೀರಾ? ಎಲ್ಲ ದೇವಸ್ಥಾನ ಟೂರು. ಯಾವ್ಯಾವ ದೇವಸ್ಥಾನದಲ್ಲಿ ಫ್ರೀ ಸಿಕ್ಕುತ್ತೆ ನೋಡಿ ಊಟ, ಅಲ್ಲಿಗೆಲ್ಲ ಮಹಿಳೆಯರು ಗಂಟು ಮೂಟೆ ಕಟ್ಟಿಕೊಂಡು ಹೊರಟು ಬಿಟ್ರು. ಅಲ್ಲಿಗೆ ಅಲ್ಲಿ ಒಂದಾಯ್ತಾ ಆರಾಮವಾಗಿ. ಮತ್ತೆ ಎಲ್ಲ ಹೆಂಗಸರಿಗೂ ಫ್ರೀ ಕೊಟ್ಬಿಟ್ಟು ಗಂಡಸರು ಕೂತ್ಕೊಳ್ಳೋದಾಗಿ ಬಸ್ಸಲ್ಲಿ ಮಾಡಿಬಿಟ್ರು. ದುಡ್ಡು ಕೊಟ್ಟು ಪಾಪ ಅವರು ಕೂತ್ಕೊಳ್ಳೋದು. ಇವರು ಮಾಡಬೇಕಾದ್ರೆ ಗಂಡಸರಿಗೂ ಹೆಂಗಸರಿಗೂ ಇಬ್ಬರಿಗೂ ಫ್ರೀ ಮಾಡಬೇಕಿತ್ತು ತಾಕತ್ತಿದ್ರೆ. ಅದು ತಾಕತ್ತಿಲ್ಲ, ಅದು ಪೂರ ದಿವಾಳಿ ಎದ್ದು ಹೋಗ್ತದೆ ಒಂದೇ ತಿಂಗಳಲ್ಲಿ ಅಂತ ಗೊತ್ತುಂಟು, ಅದು ಮಾಡಿದರು. ಆಮೇಲೆ ಯುವ ನಿಧಿ ಅಂತೆ. ಯುವಕರೇನು ಕೈಕಾಲು ಮೋಟ ಅವರಿಗೆ? ದುಡಿಲಿಕ್ಕೆ ದಾರಿ ಇಲ್ವಾ? ಎಲ್ಲ ದಾರಿ ಉಂಟು ನೋಡಿ, ದುಡಿಮೆಗೆ ದಾರಿ ಇಲ್ಲ ಅಂತಿಲ್ಲ, ಎಷ್ಟೋ ದಾರಿಗಳಿದ್ದಾವೆ. ಆದರೆ ಅದನ್ನು ನಮ್ಮ ಯುವ ಜನಾಂಗ ಉಪಯೋಗಿಸಿಕೊಳ್ಳುವುದಿಲ್ಲ. ಇಂಥದಕ್ಕೆ ಹಾತೊರೆಯುತ್ತೆ. ಎಲ್ಲ ಓಟ್ ಹಾಕಿದ್ರು ಇವರಿಗೆ, ಎಲ್ಲರೂ ಓಟ್ ಹಾಕಿದರು. ಏನು ಯುವ ನಿಧಿ 3000, 1500, ನಿರುದ್ಯೋಗ ಭತ್ಯೆಯಂತೆ. ಏನು ಕೈಕಾಲು ಮೋಟ ಇವರಿಗೆ? ಒಂದು ಹೋಟೆಲಲ್ಲಿ ಒಂದು ಕೆಲಸಕ್ಕೆ ಸೇರಿಕೊಂಡ್ರೆ 8-10 ಸಾವಿರ ಸಂಬಳ ಉಂಟು ಇವರಿಗೆ, ಗೌರ್ಮೆಂಟ್ ಕೆಲಸವೇ. ನೋಡಿ, ಯಾರು ಓದಿದ್ರೆ ಇರಲಿ, ಓದಿರಲಿ, ಓದಿದೇ ಇರಲಿ, ಯಾವ ಕೆಲಸ ಮಾಡಲಿಕ್ಕೂ ಅಂಜಬಾರದು. ಅದು ನಾವು ಅಮೆರಿಕ ಸಿಟಿ ಅಂತಲ್ಲಿ ನೋಡಬೇಕು. ಕಾರ್ ತುಳಿಯುತ್ತಾನೆ ಒಬ್ಬ ಹೇಗಿರ್ತಾನೆ ಅಂತೀರಾ, ಆದರೆ ನಮ್ಮಲ್ಲಿ ಯಾಕೆ ಕೇಳ್ತೀರಿ ಹೇಳಿ? ಇವನೊಬ್ಬ ಪಾಪಿ ಇದ್ದಾರೆ, ಇವರೆಲ್ಲ ದೊಡ್ಡ ಡಕಾಯಿತರು ಮಾರ್ರೆ, ಇವರೆಲ್ಲ ದೊಡ್ಡ ದೊಡ್ಡ ಒಂಥರ ನನಗೆ ಇವರನ್ನೆಲ್ಲ ನೋಡುವಾಗ ದೊಡ್ಡ ಕ್ರಿಮಿನಲ್ಗಳ ಥರ ಕಾಣುವುದು. ಮತ್ತೆ ಮಾಲೆ ಇವರಿಗೆ, ಜಪಮಾಲೆ. ಅಯ್ಯೋ, ಮಾಡಿದ ಪಾಪ ಎಲ್ಲಿ ಹೋಗ್ತದಪ್ಪ, ಅದು ನಿಮ್ಮ ಹಿಂದೆಯೇ ಸುತ್ತುಕೊಳ್ತದೆ. ಆದರೆ ನೋಡಿ, ಬೆಂಗಳೂರಲ್ಲಿ ಇವರು ರಾಜರು. ನೋಡಿ, ಬೆಂಗಳೂರಲ್ಲಿ ನಾವು ಹೋಗ್ತೇವಲ್ಲ, ನಮ್ಮಂಥವರೆಲ್ಲ ಹುಳಗಳು, ಇವರು ರಾಜರು. ಆದರೆ ರಾಜರು ಹುಳಗಳೇ ಇವರು, ನಾವು ರಾಜರು. ಯಾಕೆಂದರೆ ನಾವು ಯಾವ ಪಾಪ ಮಾಡಿಲ್ಲ, ಯಾರ ದುಡ್ಡು ಹೊಡೆದಿಲ್ಲ, ಯಾರ ತೊಲೆ ಹೊಡೆದಿಲ್ಲ, ಯಾರ ಮನೆ ಹಾಳು ಮಾಡಲಿಲ್ಲ, ಇವರೆಲ್ಲ ಮಾಡಿದ್ದಾರೆ. ಇವರ ಪಾಪ ತೊಳ್ಕೊಳ್ಳಿಕ್ಕೆ ಎಷ್ಟು ಜನ್ಮ ಎತ್ತಬೇಕಂತ ನನಗೆ ಗೊತ್ತಿಲ್ಲ, ಆಯಿತಾ? ಆಮೇಲೆ ಇವಳೊಬ್ಳು ಬಂದ್ಲು ಮೇಡಮ್ಮ, ಲಕ್ಷ್ಮಿ ಅಂತ ಹೆಸರು. ಅಯ್ಯೋ, ನಿಂಗೆ ಯಾಕಮ್ಮ ಲಕ್ಷ್ಮಿ ಅಂತ ಹೆಸರು ಕೊಟ್ಟರು? ಇವಳೊಬ್ಬ ಲೈಮ್ ಲೈಟಿಗೆ ಬರಲಿಕ್ಕೆ ಇವಳನ್ನೊಂದು ತಂದು ಕೂರಿಸಿದ್ರು. ಆಮೇಲೆ ಇವಳು ಬಿಟ್ಲು. ಯಾವುದು 2000 ಗೃಹಲಕ್ಷ್ಮಿ ಯೋಜನೆ. ಮಹಿಳೆಯರು ಅವರು ಡಾಕ್ ಟೀಕ್ ನೋಡಬೇಕು, 2000 ತಗೊಳ್ಳುವವ್ರದ್ದು. ಅವರಿಗೆ ಒಂದು 2 ತಿಂಗಳು ಬರುವುದಿಲ್ಲ ಅಲ್ಲ, ಮತ್ತೆ 3 ತಿಂಗಳಿನಲ್ಲಿ ಬರ್ತದೆ, 4 ತಿಂಗಳಿನಲ್ಲಿ ಕಂತು ಬರ್ತದೆ. ಇವರು ಎಲ್ಲ ಉಡಾಯಿಸಿ ಗೃಹಲಕ್ಷ್ಮಿ ಬರುವವರು. ಯಾರಿಗೆ ಗೃಹಲಕ್ಷ್ಮಿ ಬರ್ತದೆ? ಮಧ್ಯಮ ವರ್ಗದ ಬರುವುದು ಯಾರಿಗೆ ಗೊತ್ತುಂಟ? ಬಡವರು ಅನ್ನಿಸು. ಬಡವರಲ್ಲ ಅವರು, ಎಷ್ಟೋ ಜನ ಗೃಹಲಕ್ಷ್ಮಿ ತೆಗೆದುಕೊಳ್ಳುವವರು ಉತ್ತಮ ಸ್ಥಿತಿಯಲ್ಲಿದ್ದಾರೆ. ನಾನು ನೋಡಿದ್ದೇನೆ. ಎಂಥ ಪಾಪಿಗಳು ಇವರು, ಗೊತ್ತಾಯ್ತಾ? ಈ ಗೃಹಲಕ್ಷ್ಮಿ ಮಾಡಿದಾಳಲ್ಲ, ಇವಳ ಮನೆದೇನು ಕೊಡ್ತಾಳ, ಇವಳ ಅಪ್ಪಂದ ಅದು ಅಲ್ಲ, ಇದೆಲ್ಲ ನಮ್ಮ ರಕ್ತ ಹೀರಿದ ದುಡ್ಡು, ನಮಗೆ ಟ್ಯಾಕ್ಸ್ ಹಾಕೋದು, ಅದು ಇದು ಅದು ಇದು ಅಂತ. ಇವಳಪ್ಪ ಇವಳು ದೊಡ್ಡಕ್ಕೆ ಫೋರ್ಸ್ ಕೊಡುವುದು, ಇವರೆಲ್ಲ ಫೋರ್ಸ್ ಕೊಡುವುದು. ಇವರ ಅಪ್ಪನ ಮನೆ ದುಡ್ಡಲ್ಲ, ನಮ್ಮ ದುಡ್ಡೆಯ, ನಮ್ಮ ದುಡ್ಡೆಯ, ನಮ್ಮ ದುಡ್ಡೆಯ. ನಾನು 10 ಸಾರಿ ಹೇಳ್ತೇನೆ ನಮ್ಮ ದುಡ್ಡೆಯ ಅಂತ. ನಾವೆಲ್ಲ ಟ್ಯಾಕ್ಸ್ ಕಟ್ತೇವಲ್ಲ, ಅದು ಇದು ನಮ್ಮ ತಲೆ ಮೇಲೆ ಹಾಕೋದು, ಅಬಕಾರಿ ಟ್ಯಾಕ್ಸ್ ಅದು ಇದು ಅದು ಇದು ಅದಕ್ಕೆ ಇದಕ್ಕೆ ಅಂತ. ನೋಡಿ, ಡೆವಲಪ್ಮೆಂಟ್ ಏನೂ ಇಲ್ಲ, ಏನೂ ಇಲ್ಲ ಅಂದರೆ ಏನೂ ಇಲ್ಲ. ಅದು ಇದು ಅಬಕಾರಿ ಟ್ಯಾಕ್ಸ್ ನಮಗೆ ಬೇಡ, ನಾವೇನು ಅಬಕಾರಿಯವರಲ್ಲ ಅಲ್ಲ. ಬೇರೆ ಥರದಲ್ಲಿ ಟ್ಯಾಕ್ಸ್ ಎಷ್ಟು ಹಾಕ್ತಾರೆ ಗೊತ್ತುಂಟ?
ಖಂಡಿತ ಪರಿಶೀಲನೆ ಮಾಡಬೇಕು. ಈ ಪಾಪಿಗಳನ್ನು ಇನ್ನೊಮ್ಮೆ ಗೆಲ್ಲಿಸಬೇಡಿಯಪ್ಪ. ಇವರು ಗೃಹಜ್ಯೋತಿ, ಗೃಹಜ್ಯೋತಿ ಯಾರಿಗೆ ಬರ್ತದೆ? ಯಾರಿಗೆ? ಭಾಗ್ಯಜ್ಯೋತಿ ಮೊದಲು ಬರ್ತಿರ್ಲಿಲ್ವ? ಹಾಗೆ ಒಂದು ಗೃಹಜ್ಯೋತಿ ಕೊಟ್ಟದ್ದು. ಅದು ನಮ್ಮಂಥವರಿಗೆ ಇಲ್ಲ, ಎಲ್ಲರಿಗೂ ಅಂತ ಮಾಡಿದರು, ನಮ್ಮಂಥವರಿಗೆ ಇಲ್ಲ. ಅದು ಎಲ್ಲ ಯಾರಿಗೆ? ಬಡವರು ಅನ್ನಿಸ್ಕೊಂಡವರಿಗೆ. ಬಡವರಿಗೆ ಅವರು ಬಡವರ ಭಾಗ್ಯಜ್ಯೋತಿ ಪಡೆದುಕೊಳ್ಳೋರು ಎಲ್ಲರೂ ಆರಾಮಾಗಿದ್ದವರಿಗೆ ಭಾಗ್ಯಜ್ಯೋತಿ. ಯಾಕೆ ಹೀಗೆ ಮಾಡಬೇಕು ನೋಡಿ? ಈ ಕಪಿಗಳು ಮಾಡಿದ್ದು ಒಂದೆರಡ ಕೆಲಸ. ಈ ಯಡಿಯೂರಪ್ಪ ಇದ್ದಾನೆ, ಅವನ ತಲೆನೇ ಒಡಿಬೇಕು. ಯಾಕೆ ಗೊತ್ತುಂಟ? ಇವು ಸತ ಇವರು ಒಂದು ಅಪ್ಪಂತವ್ರಂತೀರಾ? ಅಲ್ಲಪ್ಪ, ಪಾಪಿಗಳದಲ್ಲಿ ದೊಡ್ಡ ಪಾಪಿಗಳು ಇವರು. ಇವರು ಸರಿ ಇದ್ದಿದ್ರೆ ಹೀಗೆ ಆಗ್ತಿತ್ತ? ಇವರಲ್ಲಿ ಕಾದಾಟ ಕಳದಾಟ ಏನು ಕೆಟ್ಟ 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 ನಡತೆ ಅಂದರೆ ಅವರದ್ದು ಒಂದು ಎರಡು ಎಲ್ಲಿ ಎಲ್ಲಿ ಸಿಗ್ತದೆ ಅಲ್ಲಿ ಅಲ್ಲಿ ನುಂಗಿ ಇವರೆಲ್ಲ ಆಸ್ತಿ ಮಾಡಿಕೊಂಡ್ರು. ನುಂಗಿ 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 ಎಷ್ಟು ಆಸ್ತಿ ಅಂದರೆ ಇವರ ಮೊಮ್ಮಕ್ಕಳೆಲ್ಲ ಮರಿ ಮಕ್ಕಳು ತಿನ್ನುವಷ್ಟು ಆಸ್ತಿ ಮಾಡಿದರು. ಇವರಿಗೆ ಸಾಕಾಗಲಿಲ್ಲ, ಇವರನ್ನು ಬದಿ ಕೂರಿಸಿದ್ರು. ಒಳ್ಳೆಯದಾಯಿತು ನೋಡಿ. ಆ ಕುಮಾರಣ್ಣಂದು ಮತ್ತು ಇವರದೆಲ್ಲ ಒಂದು ಸರ್ಕಾರ ಇರುವಾಗ, ಅದು ಕುಮಾರಣ್ಣ ಅಲ್ಲ ಕುಮ್ಮಿ ಅಂತ ಕರೆಯುವುದು, ಕುಮ್ಮಿದು ಸರ್ಕಾರ ಇರುವಾಗ ಇವರೆಲ್ಲ ಬೀಳಿಸಿದ್ರು ಒಟ್ಟು ಸೇರಿಸಿ. ಆಗ ಹೇಗೆ ಇವರೆಲ್ಲ ಒಂದಾಗಿದೆ ಹೆ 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 ಅಂತ ನಗಾಡಿಕೊಂಡು. ಆಗ ನೋಡಿ ಎಲ್ಲ ಕಪಿಗಳಿದ್ದಾವಲ್ಲ, ಇವೆಲ್ಲ ಒಂದಾದರೂ ಅಪ್ಪಂತವ್ರು ಇದ್ದಾರ ಇದರಲ್ಲಿ? ಎಲ್ಲರೂ ಕಡು ಪಾಪಿಗಳಪ್ಪ. ಇವರೆಲ್ಲ ಕ್ರಿಮಿಗಳು, ಇವರು ಅವು ಚರಂಡಿ ಹುಳದ ಬಾಲಹುಳುಗಳು, ಇವರೆಲ್ಲ ಬಾಲಹುಳುಗಳು. ಇವರನ್ನು ಯಾರನ್ನು ಒಂದು ಸರದಾಯಿ ರಾಜಕಾರಣಿ ಅಂತ ಕರೀಲಿಕ್ಕೆ ಸಾಧ್ಯವೇ ಇಲ್ಲ. ಇವರಿಗೆ ಬೇಕಿತ್ತ ಅವರ ಸರ್ಕಾರ ಬೀಳಿಸುವುದು ಬೇಕಿತ್ತ? ಜನರೇ ಅವರ ಸರ್ಕಾರವನ್ನು ತ್ಯಾಗ ಮಾಡ್ತಿದ್ರು. ಅಷ್ಟರೊಳಗೆ ಹೋದ ಈ ಅಜ್ಜ, ಇವನಿಗೆ ಹೋಗಿ ಆ ಯಾರನ್ನ ಎಲ್ಲ ಹಿಡಿದುಕೊಂಡು ಬಂದ, ಒಂದಿಷ್ಟು ಕ್ರಿಮಿನಲ್ಗಳನ್ನೇ ಕರ್ಕೊಂಡು ಬಂದಿದ್ದು. ಅವರು ಒಳ್ಳೆಯವರಾದ ಒಳ್ಳೆಯ ರಾಜಕಾರಣಿಗಳ, ಸರದೈಗಳ ಅಥವಾ ಒಂದು ಒಳ್ಳೆಯ ನಡತೆಯವರು ಏನಿಲ್ಲ ಅಂಥವ್ರನ್ನ ಕರ್ಕೊಂಬಂದು ಸರ್ಕಾರ ಬೀಳಿಸಿದ. ಸರ್ಕಾರ ಬೀಳಿಸಿ ಅನುಕೂಲ ಆಯ್ತಾ? ಇವರು ಹೋದಲ್ಲಿ ಏನು ಪನೋತಿ ಅಂತಾರಲ್ಲ ಅದು, ನೆರೆ ಬಂತು, ಕರೋನಾ ಬಂತು, ಇವು ಹೋದಲ್ಲೇ ಪನೋತಿ. ಅವರು ಕಾಂಗ್ರೆಸ್ನವರು ಎಷ್ಟು ಒಳ್ಳೆ ನಕ್ಷತ್ರದವರು ಅಂದರೆ ಅವ್ರು ಬಂದಾಗ ಏನೂ ಆಗೋದಿಲ್ಲ, ಆರಾಮವಾಗಿ ಇರ್ತಾರೆ ಅವರು. ನೋಡಿ, ಇಂಥ ಫ್ರೀಗಳನ್ನೆಲ್ಲ ಕೊಟ್ಟುಕೊಂಡು ಆರಾಮವಾಗಿ. ಈ ಪಾಪಿಗಳಿಗೆ ಅದು ಯಾವುದು ಬರಲಿಲ್ಲ ತಲೆಗೆ. ಈ ಪಾಪಿಗಳಿಗೆ ಮಾಡ್ಬೋದಿತ್ತು, ಸ್ವಲ್ಪ ಫ್ರೀ ಕೊಟ್ಟು ಮಾಡ್ಬೋದಿತ್ತು. ಇವುಗಳಿಗೆ ಅದು ಬರುವುದಿಲ್ಲ. ಕಾದಾಟ, ಹೊಡೆದಾಟ, ಅಧಿಕಾರಕ್ಕಾಗಿ ಹೊಡೆದಾಟ. ಈ ಈಶ್ವರಪ್ಪನನ್ನು ಬದಿಗಿಟ್ಟವು. ಈ ಈಶ್ವರಪ್ಪಂದು ಬಾಯಿ ಭಾರಿ ಬಾಯಿ ಬೊಂಬಾಯಿ ಇದ್ದಿದ್ದವರಿಗೆಲ್ಲ ಅಂದುಕೊಂಡು ಇವರೂ ಸಹ ಸ್ಕ್ಯಾಂಡಲಲ್ಲಿ ಸಿಕ್ಕಿ ಬಿದ್ದವರೇ. 40% ಅಂತ ಇವರಿಂದಲೇ ಹೆಸರು ಬಂದದ್ದು. ಇವರು ಯಾರು ಸಹ ಒಂದು ಒಳ್ಳೆಯ ರಾಜಕಾರಣಿಗಳೇ ಅಲ್ಲವೇ ಅಲ್ಲ. ಇವರೆಲ್ಲ ಪಾಪಿಗಳು. ಇವರ ಪಾಪ ಎಲ್ಲ ಉಂಟಲ್ಲ, ಇವರ ಅನ್ಭವಿಸ್ಲಿಕ್ಕೆ ಉಂಟು. ಇನ್ನೊಂದು ಜನ್ಮದಲ್ಲಿ ಇವುಗಳೆಲ್ಲ ಬಾಲಹುಳುಗಳಾಗಿ ಹುಟ್ಟುತ್ತವೆ. ಇವುಗಳ ಸರಿಯಾಗಿ ನೋಡಿ, ಇದರಲ್ಲಿ ಒಬ್ಬರೇ ಒಬ್ಬ ಪ್ರಹ್ಲಾದ ಜೋಶಿ ಒಬ್ಬ ಸ್ವಲ್ಪ ಮಟ್ಟಿಗೆ ಒಂದು ಸಹೃದಯತೆ ಇರುವ ರಾಜಕಾರಣಿ ಅಂತ ಅಂತೇನೆ ನಾನು. ಒಬ್ಬ ಪ್ರಹ್ಲಾದ ಜೋಶಿ, ಮತ್ತೆಲ್ಲರೂ ಕಳ್ಳರೇ ಇವರೆಲ್ಲ. ಆ ಕಳ್ಳ ಅಶ್ವತ್ಥ ನಾರಾಯಣ ನೋಡಿದ್ರೆ ತುಂಬ ಸಿಟ್ಟು ಬರ್ತದೆ ನನಗೆ, ಒದೆಯುವಂತ ಸಿಟ್ಟು ಬರ್ತದೆ. ಅವರೆಲ್ಲ ಅವನು ನೀರಾಣಿ ಗುರಾಣಿ ಎಲ್ಲ ಇದ್ದಾರಲ್ಲ, ಆ ಸಕ್ಕರೆ ಕಾರ್ಖಾನೆ ಮಾಡಿಕೊಂಡು ಎಷ್ಟೆಷ್ಟೋ ಬಾಕಿ ಇಟ್ಟುಕೊಂಡು ಗೌರ್ಮೆಂಟಿಗೆ ಇದು ಮಾಡಿ ನೋಡಿ, ಇವನೊಬ್ಬ ನಾಚಿಗೆಟ್ಟವ, ಲಜ್ಜೆಗೆಟ್ಟವ. ಅಯ್ಯೋ ರಾಮ ಪರಮಾತ್ಮ, ನೀವೆಲ್ಲ ಯಾಕೆ ಬದುಕಿದ್ದೀರೋ? ಆ ಲಜ್ಜೆಗೆಟ್ಟ ಮಾನಗೆಟ್ಟ ಬದುಕನ್ನು ಇವನದ್ದು ಎಲ್ಲ ಗೊತ್ತುಂಟು, ನಾನು ಉಪವಾಸ ಹೇಳುವುದಿಲ್ಲ. ಯಾಕೆಂದರೆ ನಮ್ಮ ಬಾಯಿ ನಾವು ಯಾಕೆ ಹೊಲಸು ಮಾಡಿಕೊಳ್ಳಬೇಕು? ನೀವೆಲ್ಲ ಟಿವಿಯಲ್ಲಿ ನೋಡಿರೋ ಟಿವಿಯವರು ಚೆನ್ನಾಗಿ ನಿಮಗೆ ಹೇಳಿರ್ತಾರೆ. ಅಯ್ಯೋ, ಎಲ್ಲ ತೋರಿಸಿದ್ದು ನೋಡಿದ್ರೆ ಆ ಸಮಯದಲ್ಲಿ ಟಿವಿ ಹಾಕಲಿಕ್ಕೆ ಮನಸ್ಸು ಬರುವುದಿಲ್ಲ. ಇವ ಇನ್ನೊಬ್ಬ ಕ್ರಿಮಿನಲ್. ಇವನು ಹೋದಲ್ಲಿ ಜಗಳ, ತರಲೆ, ತಂಟೆ, ಮುನಿರತ್ನ ಆಯಿತಾ. ರಾಜರಾಜೇಶ್ವರಿ ನಗರದಲ್ಲಿ ಇವನ ಪ್ರತಾಪ ಆಯಿತಾ. ಇವರೆಲ್ಲ ಬೇಕಿತ್ತ BJPಯವರಿಗೆ? ಇವರನ್ನು ಎಲ್ಲ ಯಾಕೆ ಕರ್ಕೊಂಡು ಬಂದರು? ಇವರೆಲ್ಲ ಅಲ್ಲೇ ಬಿದ್ದಿರ್ತಿದ್ರಲ್ಲ. ಇವರೆಲ್ಲ ಕಾಂಗ್ರೆಸ್ಸಿಗೆ ತುಂಬ ಫಿಟ್ಟು. ಯಾಕೆಂದರೆ ಅಷ್ಟು ದರೋಡೆಕೋರ್ರು ಇವರು. ಆದ್ದರಿಂದ ಇವ್ರನ್ನೆಲ್ಲ ಕರ್ಕೊಂಡು ಬಂದು ಇವರು ತಪ್ಪು ಮಾಡಿ ಇವರ ಮುಖಕ್ಕೆ ಇವರು ಮಸಿ ಬಳ್ಕೊಂಡ್ರು ಈಗ ಇವರೆಲ್ಲ. ವಿಜಯೇಂದ್ರ ಅಂತೆ, ಇವನೊಬ್ಬ ಸರಿ ಇದ್ದರೆ ಸಾಕು. ಇವನು ಇನ್ನು ಏನೇನು ಇವರದ್ದು ರಾಮಾಯಣ ಇದೆಯೋ, ಇನ್ನೇನೇನು ಸಿಡಿ ಬರಬೇಕು ಈ ಪುಣ್ಯಾತ್ಮರದ್ದೆಲ್ಲ. ನಮಗೆ ನಾಚಿಕೆ ಆಗ್ತದೆ, ಇವರನ್ನು ಆರಿಸಿ ತರ್ತೇವಲ್ಲ, ವಾಪಸ್ಸು ಪುನಃ ಆರಿಸಿ ತರಬೇಕು ಯಾರನ್ನು? ಇಂಥವರನ್ನೇ ತರಬೇಕಲ್ಲ. ಇಂಥವ್ರನ್ನೆಲ್ಲ ಒಂದು ಮಟ್ಟ ಹಾಕಲಿಕ್ಕೆ ಮೇಲಿನವರಿಗೆ ಆಗೋದಿಲ್ವಾ? ಇಂಥ ಕಳ್ಳರನ್ನು ಕಾಕರನ್ನೆಲ್ಲ ಮಟ್ಟ ಹಾಕಲಿಕ್ಕೆ ಆಗೋದಿಲ್ವಾ? ಆಗ್ತದೆ. ಎಲ್ಲಿ ಈ ಕಲಿಯುಗದಲ್ಲಿ ಇಲ್ಲ ಸ್ವಾಮಿ. ಇಷ್ಟೇ, ಇದೇ ರಾಜಕಾರಣ, ಇದೇ ಹೊಲಸು ರಾಜಕಾರಣ, ಇದೇ ಹೊಲಸು ರಾಜಕಾರಣ. ನೋಡಿ ಬೇಕಾದರೆ ಮೊನ್ನೆ ಮೊನ್ನೆ ಅಷ್ಟೇ ಇವರಿಬ್ಬರು ಫೈಟಿಂಗ್. ಆ ಒಂದು ಸದನದಲ್ಲಿ ಅಂಥ ಮಾತೆಲ್ಲ ಅನ್ನುವಂಥದ್ದು. ಇವ ಹೊರಗೆ ಬೇಕಾದ್ರೆ ಏನು ಬೇಕಾದ್ರೆ ಅಂದ್ಕೊಳ್ಳಿ, ಇವಳೇನು ಪತಿವ್ರತೆ ಶಿರೋಮಣಿಯ ಅಂತ ಹೇಳ್ತಾಳಲ್ಲ, ಪತಿವ್ರತೆ ಶಿರೋಮಣಿಗೆ ಹೊರಗೆ ಬೇಕಾದ್ರೆ ಸದನದಲ್ಲಿ ಆ ಥರ ಎಲ್ಲ ಮಾತಾಡ್ತಾರ ನೋಡಿ. ಧರ್ಮಸ್ಥಳಕ್ಕೆ ಹೋಗಿ, ಧರ್ಮಸ್ಥಳದಲ್ಲಿ ಮಂಜುನಾಥ ನಿಮ್ಮ ಬದಿ ನೋಡೋದೇ ಇಲ್ಲ. ಮಂಜುನಾಥ ಇದ್ದರೂ ಸತ ಅವನು ಇವ್ರ ಬದಿ ನೋಡೋದಿಲ್ಲ. ಯಾಕೆ ಗೊತ್ತುಂಟಾ? ಅವನು ಇವರನ್ನೆಲ್ಲ ನೋಡುವಷ್ಟು ಅವನಿಗೆ ತಾಳ್ಮೆಯೇ ಇಲ್ಲ. ಯಾಕೆಂದ್ರೆ ಅಂಥ ಪಾಪಿಗಳು ಇವರೆಲ್ಲ, ಗೊತ್ತಾಯ್ತಾ? CT Ravi ಹರಕಲು ಬಾಯಿ, ನಿಂದೆಂತ ಮಾರಾಯರೆ, ನಿಂದು ಹರಕಲು ಬಾಯಿ ಅಲ್ವಾ? ನಿನ್ನ ಬಾಯಿ ಬಿಟ್ಟರೆ ಕೊಳಕೆ. ನಿನ್ನ ಆ ಮುಖವಾಡದ ನಗೆ ನೋಡಬೇಕು ದೇವ್ರೇ. ಅದೆಲ್ಲ ಎಷ್ಟು ಸಮಯ ಸಿಗ್ತದೆ ನಿಮಗೆ? ಎಷ್ಟು ಸಮಯ ಇರ್ತದೆ ಈ ಬಾಳು? ಮೋದಿಯವರ ಹತ್ರ, ಆ ಮೋದಿಯವರನ್ನೊಂದು ಎಳಿಲಿಕ್ಕೆ ಅವರೊಂದು ಸುಮ್ಮನೆ ಕೂತ್ತಾರೆ. ಎಲ್ಲ ನಿಮ್ಮ ನಿಮ್ಮದು ನೀವೇ ಮಾಡಿಕೊಳ್ಳಿ, ನೀವೇ ಒದ್ದಾಡಿ ಆ ಹೊಲಸು ರಾಜಕೀಯದಲ್ಲಿ. ಇಷ್ಟೇ ಹೇಳ್ತೇನೆ.